ಫಲಿತಾಂಶವನ್ನು ತರುವುದಕ್ಕಾಗಿ ಅಂತಿಮವಾಗಿ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾದ ಪಿ ವೆಂಕಟೇಶ್ ಹಾಗೂ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯಶಿಕ್ಷಕರಾದ ರಾಜು ಹವಳೇಕರ್ ಅವರು ತಿಳಿಸಿದರು. ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿ ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಇರುತ್ತದೆ. ಆದ್ದರಿಂದ ಪ್ರತಿಯೊಂದು ಪರೀಕ್ಷಾ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಕೊಠಡಿಗಳಲ್ಲಿ ಆಸನಗಳ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಬಾರಿ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಹಾಗೂ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಉಳಿದಿರುವ ಸಮಯದಲ್ಲಿ ಪೂರ್ವ ಸಿದ್ಧತೆ ಮಾಡಿಕೊಂಡು ಶೇಕಡ ಒಂದು ನೂರರಷ್ಟು ಫಲಿತಾಂಶ ತರುವುದಕ್ಕಾಗಿ ನಾವು ಪ್ರಯತ್ನ ಮಾಡುತ್ತಿದ್ದೇವೆ. ನಮ್ಮ ಪ್ರಯತ್ನಕ್ಕೆ ಪೋಷಕರ ಸಹಕಾರವೂ ಅಗತ್ಯವಾಗಿದೆ ಎಂದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪ ಪ್ರಾಂಶುಪಾಲ ಪಿ ವೆಂಕಟೇಶ್ ಮಾತನಾಡಿ, ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪ್ರಗತಿ ಪ್ರೌಢಶಾಲೆ, ವಿಜಯ ಪ್ರೌಢಶಾಲೆ, ಮಹಾತ್ಮ ಪ್ರೌಢಶಾಲೆ, ನಾರಾಯಣಪುರ ಸರ್ಕಾರಿ ಪ್ರೌಢಶಾಲೆ ಸೇರಿದಂತೆ ಎಲ್ಲಾ ಶಾಲೆಗಳ ವಿದ್ಯಾರ್ಥಿಗಳು ಪಟ್ಟಣದ ವಿವಿಧ ಶಾಲೆಗಳಲ್ಲಿ ಪರೀಕ್ಷೆ ಬರೆಯಲಿದ್ದಾರೆ ಎಂದರು.
ನಮ್ಮದು ನಮ್ಮ ತಾಲೂಕಲ್ಲಿ ಒಟ್ಟು ಹದಿಮೂರು ಸೆಂಟ್ರ್ಗಳಿದ್ದಾವೆ ಪರೀಕ್ಷಾ ಕೇಂದ್ರಗಳು. ಅದರಲ್ಲಿ ವಿಜಯಪುರದಲ್ಲಿ ಮೂರು ಸೆಂಟ್ರ್ಗಳಿದೆ, ಕ್ಲಸ್ಟರ್ ಸೆಂಟರ್ ನಮ್ಮದು. ನಮ್ಮ ಸೆಂಟ್ರಲ್ಲಿ ಇನ್ನೂರ ಇಪ್ಪತ್ತಾರು ಮಕ್ಕಳು ಬರೀತಿದ್ದಾರೆ. ಅದರಲ್ಲಿ ಇನ್ನೂರ ಹದಿನಾರು ಸಿ ಸಿ ಫ್ರೆಶ್ ಶಾಲಾ ಅಭ್ಯರ್ಥಿಗಳು, ಇನ್ನು ಮೂರು ಜನ ಖಾಸಗಿ ಅಭ್ಯರ್ಥಿಗಳು ಪ್ರೈವೇಟಾಗಿ ಬರೀತಿದ್ದಾರೆ. ಇನ್ನು ಏಳು ಜನ ರಿಪೀಟರ್ಸ್ ಇದ್ದಾರೆ ನಮ್ಮ ಸೆಂಟ್ರಲ್ಲಿ. ಇನ್ನು ಎರಡು ಸೆಂಟ್ರ್ಗಳು ಪ್ರಗತಿ ಮತ್ತು ನಮ್ಮ ಪಕ್ಕದ ಜೂನಿಯರ್ ಕಾಲೇಜಿನಲ್ಲಿ ಇದೆ. ಜೂನಿಯರ್ ಕಾಲೇಜಿನಲ್ಲಿ ಮುನ್ನೂರು ಇನ್ನೂರ ಐವತ್ತ ಎಂಟು ಜನ ಅಂತ ಇದ್ದಾರೆ. ಹಾಗೆ ಇನ್ನು ಅಲ್ಲಿ ಹತ್ರ ಹತ್ರ ಮುನ್ನೂರು ಜನ ಇದ್ದಾರೆ. ನಮಗೆ ನಿನ್ನೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ಮತ್ತು ಇಲಾಖೆಯಿಂದ ಬೋರ್ಡಿನ ವಿ ಸಿ ನಡೀತು. ಅದರಲ್ಲಿ ಕಟ್ಟುನಿಟ್ಟಾದಂಥ ಕೆಲವೊಂದು ನಿಯಮಗಳನ್ನು ಹೇಳಿದ್ದಾರೆ. ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ ಐದರ ಒಂದು ಅಧಿಸೂಚನೆ ಮಾರ್ಗಸೂಚಿಯಂತೆ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ವಿ. ನಮ್ಮಲ್ಲಿ ಒಟ್ಟು ಹತ್ತು ಕೊಠಡಿಗಳನ್ನು ತಗೊಂಡಿದ್ದೀವಿ. ಹತ್ತು ಕೊಠಡಿಗಳಿಗೆ ಮತ್ತು ಕಾರಿಡಾರ್ಗಳಿಗೆ ವರಂಡ ಕವರ್ ಆಗುವ ಹಾಗೆ ಎಲ್ಲ ಒಂದು ರೂಮ್ಗಳಿಗೆ ಸಿ ಸಿ ಟಿ ವಿಯನ್ನು ಅಳವಡಿಸಿದ್ದೀವಿ. ಮತ್ತು ಹದಿನಾರು ಚಾನೆಲ್ನ ಒಂದು ಡಿ we are ಅದರ ಒಂದು ಮಾಹಿತಿಯನ್ನು ಸಹಿತ ನಾವು ಇಲಾಖೆಗೆ ಕೊಟ್ಟಿದ್ವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಏನು ನಮ್ಮ ಜಿಲ್ಲೆಯ ಐವತ್ತೆರಡು ಸೆಂಟರ್ಗಳ ಒಂದು ವೆಬ್ಕಾಸ್ಟಿಂಗ್ ವೀಕ್ಷಣೆ ನಡೀತದೆ. ಜಿಲ್ಲಾ ಮಟ್ಟದಲ್ಲಿ ಶಾಲಾ ಇಲಾಖೆಯ ಅಧಿಕಾರಿಗಳು ಮತ್ತು ಇತರೆ ಇಲಾಖೆ ಅಧಿಕಾರಿಗಳು ಸಹಿತ ಇದರಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಇಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಭಾಳ ಮುಖ್ಯವಾಗಿ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯ, ಅಲ್ಲೆಲ್ಲ ಶುಚಿತ್ವವನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಮತ್ತು ಕೊಠಡಿಗಳಲ್ಲಿ ಇಪ್ಪತ್ನಾಲ್ಕು ಜನರಿಗೆ ಕುಳಿತುಕೊಳ್ಳುವಂಥ ಆಸನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹೆಚ್ಚಿರತಕ್ಕಂಥ ಡೆಸ್ಕ್ಗಳನ್ನು ಸಹಿತ ಹೊರಗಡೆ ಹಾಕ್ತಕ್ಕಂಥದ್ದು, ಮತ್ತು ಒಂದು ಕೊಠಡಿಯಲ್ಲಿ ಇಡೀ ಕೊಠಡಿಯನ್ನು ಕವರ್ ಮಾಡೋ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿನಿಯರು ಪರೀಕ್ಷೆ ಬರೆದಿದ್ದಾರೆ?
ನಮ್ಮ ಶಾಲೆಯಲ್ಲಿ ಒಟ್ಟು ನಮಗೆ ತೊಂಬತ್ತೈದು ವಿದ್ಯಾರ್ಥಿನಿಯರು ಈ ವರ್ಷ ನಮ್ಮ ಶಾಲೆಯಿಂದ ಎಕ್ಸಾಮ್ ಬರೀತಾರೆ. ಅದರಲ್ಲಿ ಇನ್ನು ಎರಡು ಸೆಂಟ್ರಿಗೂ ಹಂಚಿಕೆ ಆಗಿದ್ದಾರೆ ನಮ್ಮ ಮಕ್ಕಳು. ನಮ್ಮ ಸೆಂಟ್ರಲ್ಲಿ ಅವರು ಬರೆಯೋದಿಲ್ಲ. ಇನ್ನು ಉಳಿದ ಎರಡು ಸೆಂಟ್ರ್ಗಳಲ್ಲಿ ನಮ್ಮ ಶಾಲೆ ಮಕ್ಕಳು ಬರೀತಾರೆ. ಅವರಿಗೆ ಬೆಳಗ್ಗೆ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಟೀಚರ್ಸ್ಗೆ ವ್ಯವಸ್ಥೆಯನ್ನು ಮಾಡಿಸಿದ್ದೀವಿ.
ಕಳೆದ ಬಾರಿ ನಡೆದಂತಹ ಪರೀಕ್ಷೆಗಳು, ಈ ಪರೀಕ್ಷೆಗಳು ಮಕ್ಕಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಮತ್ತು ಒಳ್ಳೆಯ ಸತ್ಪ್ರಜೆಗಳನ್ನು ರೂಪಿಸಬೇಕು ಅಂತಕ್ಕಂಥ ಉದ್ದೇಶವನ್ನಿಟ್ಕೊಂಡು ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಮುಖಾಂತರವಾಗಿ ಈ ಬಾರಿ ಪರೀಕ್ಷೆಯನ್ನು ಕಳೆದ ಬಾರಿಯ ಪರೀಕ್ಷೆಗಿಂತಲೂ ಕೂಡ ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಸಿದ್ಧತೆಗಳನ್ನು ಇಲಾಖೆ ಮಾಡಿಕೊಂಡಿದೆ ಸರ್.
ಏನೇನು ಸಿದ್ಧತೆಗಳು ಮಾಡ್ಕೊಂಡಿದ್ದೀರಿ?
ಈಗಾಗಲೇ ಎಲ್ಲ ಮಕ್ಕಳಿಗೂ ಕೂಡ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ, ವಿಶೇಷವಾಗಿ ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪರೀಕ್ಷಾ ಕೇಂದ್ರ ಸಂಖ್ಯೆ ಜೀರೋ ಜೀರೋ ತ್ರೀ ಬಿ ಬಿಯಲ್ಲಿ ಈ ಕೇಂದ್ರದಲ್ಲಿ ಒಟ್ಟು ಇನ್ನೂರೈವತ್ತಾರು ಮಕ್ಕಳು ಪರೀಕ್ಷೆಗಳನ್ನು ಪರೀಕ್ಷೆಯನ್ನು ತೆಗೆದುಕೊಳ್ತಾ ಇತ್ತು. ಈ ಒಂದು ಕೇಂದ್ರದಲ್ಲಿ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ನಿರ್ವಹಣೆ ಮತ್ತು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಎಲ್ಲ ಕೊಠಡಿಗಳನ್ನು ಸಿದ್ಧತೆ ಮಾಡಿದ್ದೇವೆ. ಒಟ್ಟು ಹನ್ನೊಂದು ಕೊಠಡಿಗಳಲ್ಲಿ ಪರೀಕ್ಷೆ ಪರೀಕ್ಷೆಯನ್ನು ಮಕ್ಕಳು ಬರೀತಾ ಇದ್ದಾರೆ. ಆ ಹನ್ನೊಂದು ಕೊಠಡಿಗಳಲ್ಲಿ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಿದ್ದೇವೆ. ವೆಬ್ ಲೈವ್ ಕಾಸ್ಟಿಂಗ್ ನಡೀತಾ ಇದೆ ಪರೀಕ್ಷೆ ನಡೀಬೇಕಾದ ಸಂದರ್ಭದಲ್ಲಿ. ಜೊತೆಗೆ ಈ ಒಂದು ಪರೀಕ್ಷೆಗೆ ಭಾಗವಹಿಸ್ತಕ್ಕಂತಹ ಮಕ್ಕಳಿಗೆ ನಾವು ಕುಡಿಯುವ ನೀರಿನ ವ್ಯವಸ್ಥೆಯ ಅನ್ನು ಮಾಡಿದ್ದೇವೆ ಮತ್ತು ಮಧ್ಯಾಹ್ನದ ಸಂದರ್ಭದಲ್ಲಿ ಬಿಸಿಯೂಟದ ವ್ಯವಸ್ಥೆಯನ್ನು ಕೂಡ ಸರ್ಕಾರದ ನಿಯಮಾನುಸಾರ ಇವತ್ತು ನಾವು ಬಿಸಿಯೂಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಸರ್.
ಸರ್.